ಅಡಿಲೇಡ್ ಮತ್ತು ಆಸ್ಟ್ರೇಲಿಯಾದಲ್ಲಿರುವ ಸಮಸ್ತ ಭಾರತೀಯರಿಗೂ ಪ್ರಣಾಮಗಳು. ಅಡಿಲೇಡ್ನಲ್ಲಿ ಮೇ 25ನೇ ತಾರೀಕಿನಂದು ಬಸವ ಜಯಂತಿ ಕಾರ್ಯಕ್ರಮ ಆಚರಿಸುತ್ತಿರುವುದು ಶರಣೆ ಗಿರಿಜಾ ಅವರಿಂದ ಕೇಳಿ ತುಂಬ ಸಂತೋಷವಾಯಿತು. ವಿಶ್ವದ ತುಂಬೆಲ್ಲ ಬಸವ ತತ್ವದ ಬಳ್ಳಿ ಹಬ್ಬಲಿ ಎಂದು ಅಲ್ಲಿಯ ನಮ್ಮ ಸಾಂಸ್ಕೃತಿಕ ಕನ್ನಡ ನಾಡಿನ ಪ್ರೆಸಿಡೆಂಟರಾದ ಶರಣ ತೇಜಸ್ವಿಯವರು ಮತ್ತು ಡೈರೆಕ್ಟರ್ ಆಗಿ ಸೇವೆ ಸಲ್ಲಿಸುತ್ತಿರುವ ಶರಣೆ ಗಿರಿಜಾ ಕರೇಕಲ್ ಅವರಿಗೂ ಮತ್ತು ಸಮಸ್ತ ಬಸವ ತತ್ವಾಭಿಮಾನಿಗಳಿಗೂ ಶರಣು ಶರಣಾರ್ಥಿಗಳು. ಇದೇ ತಿಂಗಳ ಮೇ 3ನೇ ತಾರೀಕಿನಂದು australia ಪರ್ತದಲ್ಲಿ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆವು. australia ಪರ್ವತದಲ್ಲಿರುವ ನಮ್ಮ ಕರ್ನಾಟಕದ ಅನೇಕ ಶರಣ ಶರಣಿಯರು ಬಸವ ಜಯಂತಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದರು. ಆ ಕಾರ್ಯಕ್ರಮವನ್ನು ನೋಡಿ ನನಗೆ ತುಂಬ ಸಂತೋಷವಾಯಿತು. ಯಾಕೆಂದರೆ ಅವರ ಸಮಯಪಾಲನಾ, ಸಂಘಟನಾ ಶಕ್ತಿ, ಶರಣ ಮಧುವರಸ ಹರಳಯ್ಯರ ನಾಟಕದ ಸನ್ನಿವೇಶ, ಮಕ್ಕಳಿಂದ ವಚನ ಗಾಯನ, ನೃತ್ಯ ಮತ್ತು ಕನ್ನಡ ಭಾಷೆ, ವಚನ ಸಾಹಿತ್ಯವನ್ನು ನಿರರ್ಗಳವಾಗಿ ಹೇಳುವುದು ಅವರ ಕಲೆ ಅನುಪಮ. ಹೀಗೆ ವೈವಿಧ್ಯಮಯವಾಗಿ ಕಾರ್ಯಕ್ರಮಗಳು ನೆರವೇರಿದವು ಮತ್ತು ಯಶಸ್ವಿಯಾದವು. ಅದಕ್ಕಾಗಿ ತಮಗೆಲ್ಲರಿಗೂ ಶುಭ ಹಾರೈಸುತ್ತೇನೆ. ಇಂದು ಅಡಿಲೇಡ್ನಲ್ಲಿ ನಡೆಯುವ ಬಸವ ಜಯಂತಿ ಕಾರ್ಯಕ್ರಮದ ಚಿಂತನ ಶರಣರ ಅನುಭವವನ್ನು ಕುರಿತು ಚಿಂತನ ಮಾಡೋಣ. ಶರಣರು ಆಧ್ಯಾತ್ಮಿಕ ಕ್ಷೇತ್ರದ ಜ್ಞಾನಸೂರ್ಯರು, ಸ್ವಯಂ ಸಾಧಕರಾಗಿ ಸಾಧನೆಯಲ್ಲಿ ಸಿದ್ಧಿ ಪಡೆದವರು. ಅವರು ತತ್ವವಿಮರ್ಶಕರು, ಪ್ರಯೋಗಶೀಲರು, ಆಚಾರ ವಿಚಾರಗಳ ಪರಿಪಾಲಕರು, ನಡೆ ನುಡಿಗಳಲ್ಲಿ ಸಂಯಮನ ಹೊಂದಿದವರು, ಲೌಕಿಕ ಮತ್ತು ಪಾರಲೌಕಿಕ ಜಗತ್ತಿನ ಆಳ ಅಗಲವನ್ನು ಅರಿತವರು, ಕಾಯಕ ಸಿದ್ಧಾಂತದ ತಳಹದಿಯ ಮೇಲೆ ತಮ್ಮ ಜೀವನವನ್ನು ರೂಪಿಸಿಕೊಂಡವರು. ಅಂದಿನ ಸಾಮಾಜಿಕ ಕಲುಷಿತ ವಾತಾವರಣವನ್ನು ತಿಳಿಗೊಳಿಸಲಿಕ್ಕೆ ಹೋರಾಡಿದವರು. ಶರಣರು ಸಚ್ಚಾರಿತ್ರ ಮತ್ತು ನೈತಿಕ ಬಲದಲ್ಲಿ ಅಪಾರ ವಿಶ್ವಾಸ ಹೊಂದಿದವರು. ಮೌಢ್ಯತೆಗಳನ್ನು ಅಳಿಸಿ ವಾಸ್ತವಿಕ ಜೀವನವನ್ನು ರೂಪಿಸಿಕೊಳ್ಳಲಿಕ್ಕೆ ಪ್ರೇರೇಪಿಸಿದವರು. ಅವರ ದೇಹ ದೇಗುಲ, ಒಳಗೆ ಇರುವ ಚೇತನ ಪ್ರಾಣಲಿಂಗ, ಮನ ಶಿವಯೋಗದಲ್ಲಿ, ಚಿತ್ತ ತತ್ವಚಿಂತನದಲ್ಲಿ, ಬುದ್ಧಿ ಪರಾಮರ್ಶೆಯಲ್ಲಿ ತೊಡಗಿಸಿದವರು. ಎಂತಲೇ ಅವರ ಜೀವನ ದಿವ್ಯ ಬೆಳಕಿನ ಜೀವನ. ಸಮಸ್ತ ಶರಣರ ಹಣೆಯ ಮೇಲೆ ಭಸ್ಮ, ಕೊರಳಲ್ಲಿ ರುದ್ರಾಕ್ಷ, ಕೈಗಳಿಂದ ತಮ್ಮ ತಮ್ಮ ವೃತ್ತಿ ಕಾಯಕ ಮಾಡುತ್ತಾ ಸಾಧನೆ ಮಾಡಿದವರು. ಅಂದು ಅನುಭಾವ ಮಂಟಪದಲ್ಲಿ ಉಗಮಿಸಿದ ವಚನ ಸಾಹಿತ್ಯ ಇಂದು ಜಾಗತಿಕ ಅನುಭಾವ ಸಾಹಿತ್ಯದ ಸಿರಿಯಾಗಿದೆ. ಇದು ಸಮಸ್ತ ಮಾನವ ಕುಲದ ಆಧ್ಯಾತ್ಮಿಕ ಸಂಪತ್ತು. ಈ ಜ್ಞಾನ ಸಿರಿಯನ್ನು ಅಲಂಕರಿಸಿದರೆ ಮಾನವ ಜೀವನ ಸಮೃದ್ಧವಾಗುತ್ತದೆ. ಶರಣರ ವಚನ ಸಾಹಿತ್ಯ ರಾಶಿ ರಾಶಿಯಾಗಿದೆ. ಇದು ಸರ್ವರಿಗೂ ಸರಳ ಸುಲಭ ಪಚನವಾಗುತ್ತದೆ. ಇದು ವಿಶ್ವತತ್ವದ ಸಾರ, ಸರ್ವಧರ್ಮಗಳ ತಿರುಳು. ಆದರೂ ಭಾವಸ್ಪರ್ಶಿಯಾಗಿದೆ. ಹೃದಯ ಹದುಳವಾಗುತ್ತದೆ, ಮತಿ ಮನಗಳು ಶಾಂತವಾಗುತ್ತವೆ, ಸರ್ವೇಂದ್ರಿಯಗಳು ಪ್ರಸನ್ನಗೊಳ್ಳುತ್ತವೆ. ಶರಣರ ಪವಿತ್ರ ಹೃದಯದಿಂದ ಉಗಮಿಸಿದ ವಚನಾನುಭವದ ಗಂಗೆ ಶತಶತಮಾನಗಳಿಂದ ರಾಷ್ಟ್ರದ ಮನೆ ಮನಗಳನ್ನು ಸ್ಪರ್ಶಿಸಿದೆ. ಎಂತಲೇ ನಮ್ಮ ಹೃದಯ ಸಾಹಿತ್ಯ ಸಿರಿಯಿಂದ ಕಂಗೊಳಿಸುತ್ತವೆ. ಈ ಅಮೂಲ್ಯ ಅನುಭವದ ಸಿರಿಯನ್ನು ಅನುಗ್ರಹಿಸಿದ ಶರಣರಿಗೆ ಮಾನವ ಕುಲವೆಲ್ಲ ಉಪಕೃತ. ಶರಣರು ತಮ್ಮ ತ್ಯಾಗ ಸಮರ್ಪಣೆಯಿಂದ ಅಮೂಲ್ಯ ಜೀವನವೇ ಸತ್ಯ ಸಂಶೋಧನೆಗಾಗಿ ಸಮರ್ಪಿಸಿಕೊಂಡವರು. ಸಮೂಹ ಚಿಂತನ ಶಕ್ತಿಯಲ್ಲಿ ಬಲವಿದೆ. ಅಲ್ಲಿ ಮೇಲು ಕೀಳು ಎಂಬ ಭೇದವಿಲ್ಲ, ಶ್ರೇಷ್ಠ ಕನಿಷ್ಠ ಎಂಬ ಭಾವವಿಲ್ಲದೆ ನಾವೆಲ್ಲರೂ ಸರಿಸಮಾನರು. ಎಲ್ಲಿ ಭಯವಿದೆ ಅಲ್ಲಿ ಭವವಿದೆ. ಭಯಭವಗಳನ್ನು ಹೋಗಲಾಡಿಸುವುದಕ್ಕೆ ಮಾನವ ಕುಲಕ್ಕೆ ಹೊಸ ಸಂದೇಶವನ್ನು ಕೊಟ್ಟರು. ಯಾಕೆಂದರೆ ಅಜ್ಞಾನದ ಜಾಡ್ಯ ಮೌಢ್ಯತೆಗಳನ್ನು ಅಳಿಸಿ ಆಧುನಿಕ ಬುದ್ಧಿವಂತ ಮಾನವ ಸುಸಂಸ್ಕಾರಿಯಾಗಬೇಕು, ಆಧ್ಯಾತ್ಮಿಕದ ವಾಸ್ತವಿಕ ಜಗತ್ತಿನಲ್ಲಿ ಬದುಕಬೇಕು, ನವಜೀವನದ ದಿಶೆಯಲ್ಲಿ ಸಾಗಬೇಕು ಎಂದು ಶರಣರು ವಚನ ಸಂದೇಶಗಳನ್ನು ನೀಡಿದರು. ಹೇ ಪರಮಾತ್ಮನೇ, ಈ ಜಗವೆಲ್ಲವೂ ನಿನ್ನ ಮಾಯೆಯಿಂದ ಸುತ್ತಿದೆ, ಆದರೆ ನನ್ನ ಮನ ನಿನ್ನನ್ನೇ ಸುತ್ತಿ ತುಂಬಿಕೊಂಡಿದೆ. ಈ ಸುಂದರ ಜಗತ್ತೆಲ್ಲ ನೀನು ನಿನ್ನ ಸರ್ವಜ್ಞ ಶಕ್ತಿಯಿಂದ ತಿಳಿದವನು. ಎಂತಲೇ ನಾನು ಈ ಆದಿ ಅಂತ್ಯವಿಲ್ಲದ ಜಗತ್ತನ್ನು ತಿಳಿದುಕೊಳ್ಳಲಿಕ್ಕೆ ಅಸಮರ್ಥನು. ಆದ್ದರಿಂದ ನಿನ್ನನ್ನು ತಿಳಿದರೆ ನಾನು ಸರ್ವವನ್ನೂ ತಿಳಿದಂತೆ ಎಂದು ತಿಳಿದುಕೊಂಡೆ. ಹೇಗೆ ಬೃಹತ್ತಾದ ಆನೆ ಕನ್ನಡಿಯಲ್ಲಿ ಅಡಗಿದಂತೆ ಹಾಗೆ ವಿಶ್ವವ್ಯಾಪಿಯಾದ ನೀನು ನನ್ನೊಳಗೆ ಅಡಗಿ ಕುಳಿತಿರುವೆ ಎಂದು ಚೆನ್ನಾಗಿ ತಿಳಿದುಕೊಂಡೆನು. ಇಂಥ ನಿಗೂಢವಾದ ಆ ಪರಮಾತ್ಮನನ್ನು ಎಷ್ಟು ಸುಲಭವಾಗಿ ತಿಳಿಸಿಕೊಟ್ಟರು ಅಣ್ಣ ಬಸವಣ್ಣನವರು. ಸಮಸ್ತ ಶಿವಶರಣರ ಬದುಕಿನಲ್ಲಿ ಕುಳಿತರು, ನಿಂತರು, ಕಾಯಕ ಮಾಡಿದರು, ಹಾಡಿದರು, ಪ್ರಸಾದ ಸ್ವೀಕರಿಸುವಾಗಲೂ ಅವರ ಶ್ವಾಸ ಪ್ರಶ್ವಾಸದಲ್ಲಿ ಆ ಪರಮಾತ್ಮನನ್ನೇ ತುಂಬಿಕೊಂಡಿದ್ದರು. ಆದ್ದರಿಂದ ಅವರದು ಸರ್ವಾತ್ಮಕ ದೃಷ್ಟಿ, ಪರಿಪೂರ್ಣ ಭಾವ, ಸರ್ವೋತ್ತಮ ನಿಲುವು ಹೊಂದಿದವರು. ಘನಕ್ಕೆ ಘನವಾದ ಮಹಾದಾನಿ ಮಹಾದೇವನನ್ನು ಅರಿತು ಅನುಭವಿಸಿದವರು.
ನೂರಾರು ವರ್ಷ ನಾವು ಬದುಕದೇ ಇದ್ದರೂ ಪರವಾಗಿಲ್ಲ, ಲೇಸೆನಿಸಿಕೊಂಡು ಒಂದು ದಿನ ಬದುಕಿದರೆ ಸಾಕು, ಜೀವನ ಸಾರ್ಥಕವಾಗುತ್ತದೆ. ಇದು ಶರಣರ ಆದರ್ಶ. ಹೇಗೆ ಮುಗಿಲೆತ್ತರದ ಪರ್ವತದ ತುಟ್ಟ ತುದಿಗೆ ಕೆಳಗಡೆ ಇರುವ ಒಂದು ಕಲ್ಲನ್ನು ಮೇಲೆ ತೆಗೆದುಕೊಂಡು ಹೋಗುವುದು ಎಷ್ಟು ಕಠಿಣವಾಗಿದೆ, ಅದರಂತೆ ಅದೇ ಪರ್ವತದ ಮೇಲಿರುವ ಕಲ್ಲನ್ನು ಕೆಳಗೆ ಉರುಳಿಸುವುದು ಎಷ್ಟು ಸುಲಭವಾಗಿದೆ. ಹಾಗೆ ಇಲ್ಲಿ ಸಾಧನೆಗಳು ಎರಡು ಪ್ರಕಾರವಾಗಿವೆ. ಅನೇಕ ವರುಷಗಳ ಕಠಿಣ ಸಾಧನೆ ಮಾಡಿ ಮೇಲೆ ಹೋಗಿ ನಿಲ್ಲುವುದು ಒಂದು ಸಾಧನೆ. ಇನ್ನೊಂದು ಆಧ್ಯಾತ್ಮಿಕ ತುಟ್ಟ ತುದಿ ತಲುಪಿದ ಬಳಿಕ ಯಾವುದೋ ಪ್ರಲೋಭನೆಗೆ ಒಳಗಾಗಿ ಕೆಳಗೆ ಉರುಳಿ ಬರಲಿಕ್ಕೆ ಬಹಳ ಸಮಯ ಬೇಕಾಗುವುದಿಲ್ಲ. ಆದ್ದರಿಂದ ಜೀವನದಲ್ಲಿ ಕೆಳಗೆ ಬರದಂತೆ ಲೇಸೆನಿಸಿಕೊಂಡು ಬದುಕುವುದು ಬಹಳ ಮಹತ್ವಪೂರ್ಣವಾಗಿದೆ. ನಮ್ಮ ಆದರ್ಶ ಬದುಕು ನೋಡಿ ಕೂಡಲ ಸಂಗಮದೇವ ಅಹುದು ಅಹುದು ಎನ್ನಬೇಕು. ಇದು ಪರಿಪೂರ್ಣ ಜೀವನ. ಶರಣರ ವಚನಗಳು ಅನರ್ಘ್ಯರತ್ನಗಳು. ಅವರ ಅನುಭಾವ ಸಾಹಿತ್ಯ ವಿಶಾಲ ಸಾಗರದಂತೆ. ಅವುಗಳ ಆಳಕ್ಕೆ ಇಳಿದು ನೋಡಿದಾಗ ಅಲ್ಲಿ ಕೇವಲ ಮುತ್ತು ರತ್ನಗಳೇ ಸಿಗುತ್ತವೆ. ಅವರು ಹೊನ್ನು ಹೆಣ್ಣು ಮಣ್ಣಿಗಾಗಿ ಬಂದವರಲ್ಲ. ಅಶನ ವ್ಯಸನ ವೇಷಭೂಷಣಗಳ ಇಚ್ಛೆಗಳಿಲ್ಲ. ಭಕ್ತಿ ಪಥವ ತೋರ ಬಂದರು ನಮ್ಮ ಶಿವಶರಣರು. ಶರಣರು ಮೆಟ್ಟಿದ ಧರೆಪಾವನವಯ್ಯ, ಶರಣರು ಇದ್ದ ಪುರವೇ ಕೈಲಾಸ ಪುರವಯ್ಯ, ಶರಣರು ನಿಂದುದು ನಿಜ ನಿವಾಸವಯ್ಯ ಚನ್ನಮಲ್ಲಿಕಾರ್ಜುನಯ್ಯ. ನಿಮ್ಮ ಶರಣ ಬಸವಣ್ಣನಿದ್ದ ಕ್ಷೇತ್ರ ಅವಿಮುಕ್ತ ಕ್ಷೇತ್ರವಾಗಿ ಆನು ಬಸವಣ್ಣನ ಪಾದಕ್ಕೆ ನಮೋ ನಮೋ ಎನ್ನುತ್ತಿದ್ದನು ಎಂದು ಅಕ್ಕ ಮಹಾದೇವಿಯವರು ಮಹಾತ್ಮ ಬಸವೇಶ್ವರರು ಮತ್ತು ಸಮಸ್ತ ಶಿವಶರಣರ ಘನವ್ಯಕ್ತಿತ್ವವನ್ನು ಕುರಿತು ಹೇಳಿದರು. ಲಿಂಗದ ನಿಜವನರಿದು ದೇಹೋಹಂ ಎಂಬ ಭಾವವಳಿದು ಒಳವರೆಗೂ ಪರಿಪೂರ್ಣರಾದವರು. ಲಿಂಗಕ್ಕೆ ಮನ ನಿವೇದಿತ ಮಾಡಿ ಅರ್ಪಿಸುವುದೇ ಪುಷ್ಪಾರ್ಪಣವೆಂದು ಅರಿತು ತಮ್ಮ ದೇಹ ಕರಣಾದಿಗಳೆಲ್ಲ ಲಿಂಗಮಯ ಮಾಡಿಕೊಂಡವರು. ಇಂಥ ನಿರ್ಮಲ ಭಾವಪೂಜೆಯಿಂದ ಮಹಾದೇವನ ಅನುಗ್ರಹ ಪಡೆದವರು. ಶರಣರು ಲಿಂಗಾಚಾರ ಪ್ರಿಯರು, ಅಂತರ್ಲಿಂಗದ ಆರಾಧಕರು, ಇಂದ್ರಿಯಗಳನ್ನು ಅಂತರ್ಮುಖಗೊಳಿಸಿದವರು. ಆಸನಗಳಲ್ಲಿ ಸ್ಥಿರವಾಗಿ ಕುಳಿತು ಶ್ವಾಸೋಚ್ಛ್ವಾಸವನ್ನು ನಿಯಂತ್ರಣಗೊಳಿಸಿ ಪರಶಿವನ ಪವಿತ್ರ ರೂಪದಲ್ಲಿ ತನ್ಮಯರಾದವರು. ಲಿಂಗಾಂಗ ಸಾಮರಸ್ಯದ ಅನುಭೂತಿಯನ್ನು ಹೊಂದಿದವರು. ಹೀಗೆ ಬಹುವಿಧವಾಗಿ ಸಾಧನ ಮಾಡಿದ ಸಿದ್ಧಪುರುಷರು. ಅಂಗದಿಂದ ಮಾಡುವ ಕಾರ್ಯಗಳೆಲ್ಲ ಲಿಂಗಕ್ಕೆ ಭೂಷಿತವಾಗಬೇಕು. ಮನದಿಂದ ನಡೆಯುವ ಕ್ರಿಯೆಗಳೆಲ್ಲ ಶಿವನಿಗೆ ಪ್ರಿಯವಾಗಬೇಕು. ಆಗ ಬುದ್ಧಿಯಿಂದ ಉದಯಿಸುವ ವಿವೇಕದ ವಿಚಾರಗಳೆಲ್ಲ ಜ್ಯೋತಿರ್ಮಯ ಪ್ರಕಾಶದಂತೆ ಬೆಳಗುತ್ತವೆ. ಆದ್ದರಿಂದ ಅವರ ಅನುಭವದ ಸಾಹಿತ್ಯ ಸಂಪದ ಕಾಲ, ದೇಶ, ವಸ್ತುಗಳಲ್ಲಿ ಮರೆಯಾಗದ ಮಾಣಿಕ್ಯರತ್ನವದು. ಅದನ್ನು ಅಲಂಕರಿಸಿದವರೇ ಧನ್ಯರು. ಇಂಥ ಘನಶರಣರ ತೇಜವ ನೋಡಲೆಂದು ಹೆರಸಾರಿ ನೋಡುತ್ತಿರಲು ಶತಕೋಟಿ ಸೂರ್ಯರು ಮೂಡಿದ ಪ್ರಕಾಶದಂತೆ ರಾರಾಜಿಸುತ್ತಿದೆ. ಇವರ ದಿವ್ಯ ಬದುಕು ದೇಹಾದಿ ಗುಣವಿಲ್ಲದ, ಮದ ಮೋಹಗಳಿಲ್ಲದ, ನಾಮ ರೂಪವಿಲ್ಲದ, ಮಲತ್ರಯದ ವಾಸನಗಳಿಲ್ಲದ, ಭವ ಭಯವಿಲ್ಲದ ನಿರ್ಭಯಲ ರೂಪ ಹೊಂದಿದ ಮಹಾನುಭಾವರು ಇವರು. ಮಕರಂದ ಹೂವಿನಲ್ಲಿ ಭೂಮಿಯ ಸುಗಂಧ ತುಂಬಿದಂತೆ, ಆಕಾಶದಲ್ಲಿ ಹೊಳೆಯುವ ಚಂದ್ರನ ಬೆಳದಿಂಗಳ ತಂಪಿನಂತೆ ಈ ನೆಲ ಜಲ ಸಂಸ್ಕೃತಿಯ ಸುಗಂಧ ನಮ್ಮ ಶರಣರ ಅನುಭಾವ ಸಾಹಿತ್ಯದಲ್ಲಿ ತುಂಬಿದೆ. ಎಂತಲೇ ಅವರ ಮಾತಿನಲ್ಲಿ ಲಿಂಗಕಳೆಯೇ ತುಂಬಿ ನಿಂತಿದೆ. ಈ ಪ್ರಪಂಚ ರಂಗದಲ್ಲಿ ಅನೇಕ ಭೋಗವೈಭವಗಳ ಇಚ್ಛಪೂರ್ತಿಗಾಗಿ ಬಹುವಿಧದ ಪಾತ್ರಗಳನ್ನು ಮಾಡಿ ಲೋಕದ ಅನುಭವಗಳನ್ನು ಪಡೆದುಕೊಳ್ಳುತ್ತೇವೆ. ಹಾಗೆ ಹೊರಪ್ರಪಂಚವನ್ನು ಮರೆತು ಇಂದ್ರಿಯಗಳನ್ನು ಶುದ್ಧಿಗೊಳಿಸಿ ಮನಸ್ಸನ್ನು ಶಿವನೆನಹಿನಲ್ಲಿ ತೊಡಗಿಸಿ ಶಿವೋಹಂ ಎಂಬ ಅನುಸಂಧಾನದಿಂದ ಶಿವಪ್ರಜ್ಞೆ ಉದಯಿಸುತ್ತದೆ. ಇದು ಸ್ವಯಂ ಸಾಧನಾ ಅನುಭವ. ಶರಣರ ಪರಮೋನ್ನತ ಸಾಧನೆಯ ಸಾಕ್ಷಾತ್ಕಾರದ ಅನುಭೂತಿ ವಿಶೇಷವಾಗಿದೆ. ನಿಶ್ಚಲ ನಿರ್ಮಲ ಮನದ ಶರಣರ ವಾಣಿ ನಮ್ಮ ಅನಿಮಿಷ ದೃಷ್ಟಿ ಜಾಗೃತಗೊಳಿಸುತ್ತವೆ. ಪರಮ ಸತ್ಯ ದರ್ಶನ ಹಾಗೂ ಸರ್ವಹಿತ ಭಾವನೆಯಿಂದ ಚಲಿಸಿದಲ್ಲೆಲ್ಲ ಭಕ್ತಿ, ಜ್ಞಾನ, ದಾಸೋಹದ ಗುಣಗಳು ಪ್ರಕಟಗೊಳ್ಳುತ್ತವೆ. ಇವನಾರು ಇವನಾರು ಎಂಬ ಭೇದವಳಿದು ಎಲ್ಲರೂ ನಮ್ಮವರೇ ಎಂಬ ಪಾವನ ಪುರುಷ ದೃಷ್ಟಿ ಇದು. ಅಂಗೈಯಲ್ಲಿ ಲಿಂಗವ ಹಿಡಿದ ಬಳಿಕ ಕಂಗಳಲ್ಲಿ ಕರುಣೆ ತುಂಬಿ ಲಿಂಗತೇಜ ಪ್ರಜ್ವಲಿಸುತ್ತದೆ. ಆಗ ನೋಟದಲ್ಲಿ ಪ್ರಾಣಲಿಂಗದ ಊರ್ಜಾ ಕೂಟದಲ್ಲಿ ಪ್ರಾಣವಾಗಿ ಕಂಗೊಳಿಸುತ್ತದೆ. ಆಗ ಅಲ್ಲಿ ಮನದ ವಿಕಾರವಿಲ್ಲ, ಭವಬಂಧನಗಳಿಲ್ಲ, ಪರಿಮಿತಿಗಳ ಸೀಮೆಯಿಲ್ಲ. ಅದು ಅಸೀಮ ಸ್ಥಿತಿ. ಅಲ್ಲಿ ಉದಯಿಸಿದ ಅಪರಿಮಿತ ಜ್ಞಾನದ ಅನುಭೂತಿಯೇ ವಚನಗಳು. ಎಂತಲೇ ಇವು ನಮ್ಮ ಭಾವಸ್ಪರ್ಶಿಯಾದಾಗ ದಿವ್ಯಾನಂದ ಪ್ರಾಪ್ತಿಯಾಗುತ್ತದೆ. ಎಲ್ಲಿ ಪವಿತ್ರ ಜ್ಞಾನವಿದೆ ಅಲ್ಲಿ ಅಜ್ಞಾನ ನಷ್ಟವಾಗುತ್ತದೆ. ಯಾವ ಸ್ಥಾನದಲ್ಲಿ ಜ್ಯೋತಿಯ ಪ್ರಕಾಶವಿದೆ ಅಲ್ಲಿ ಕತ್ತಲೆ ನಷ್ಟವಾಗುತ್ತದೆ. ಯಾರು ಸತ್ಯದ ಆರಾಧನೆ ಮಾಡುತ್ತಾರೆ ಅವರ ಬಳಿ ಆಡಂಬರ ಅಸತ್ಯವಿಲ್ಲದ ಶುದ್ಧ ಹೃದಯವಿದೆ. ಎಲ್ಲಿ ಪರುಷವಿದೆ ಅಲ್ಲಿ ಬಡತನವಿಲ್ಲ. ಇದೇ ಪ್ರಕಾರ ಯಾರು ಶರಣರ ಸಂಘ, ಅನುಭಾವಿಗಳ ಚಿಂತನ, ಕೂಡಲ ಸಂಗಮ ದೇವನ ಸ್ಮರಣೆ ಮಾಡುತ್ತಾರೆ ಅವರು ಪರಿಶುದ್ಧರಾಗುತ್ತಾರೆ. ಮನ ಘನವಾದ ಬಳಿಕ ತ್ರಿಕರಣಗಳು ಶುದ್ಧವಾಗುತ್ತವೆ. ಆಗ ನಿತ್ಯಮುಕ್ತನು. ಆತನ ತನುಶುದ್ಧವಾದ ಬಳಿಕ ತನುವೇ ಗುರು, ಮನಶುದ್ಧವಾದ ಬಳಿಕ ಮನವೇ ಲಿಂಗ.
ಭಾವಶುದ್ಧವಾಗಿ ಚಲಿಸುವ ಮಹಾನುಭಾವನೇ ಚರಜಂಗಮ. ಇವರು ಸಮರ್ಪಣೆಯಿಂದ ಮಾಡುವ ಕಾರ್ಯಗಳೆಲ್ಲ ದೇವಕಾರ್ಯ. ಅವರಲ್ಲಿರುವ ಶುದ್ಧ ಜ್ಞಾನವೇ ಗುರು, ಅರುಹೇ ಶಿವಲಿಂಗ, ತನ್ನ ಅಂತರಾತ್ಮವೇ ಪ್ರಾಣಲಿಂಗ. ಇಂಥ ಘನಸ್ಥಿತಿ ಅನುಭವಿಸುವ ಅನುಭಾವಿ ಶರಣರ ಜ್ಞಾನ ಅನುಪಮ. ಅವರದು ಜ್ಞಾನಕಾಯ, ಶಿವಸ್ವರೂಪ ಸ್ಥಿತಿ. ಆದರೂ ಅವರ ಕಾಯಕ ನಿಲ್ಲಲಿಲ್ಲ, ಶಿವಾನುಭಾವ ಚಿಂತನ ಬಿಡಲಿಲ್ಲ. ಬಹಿರಂಗ ಮತ್ತು ಅಂತರಂಗದಲ್ಲಿ ಧ್ಯಾನ ಪೂಜಾದಿಗಳು, ನಿಯಮಿತ ಕಾರ್ಯಗಳು ತಪ್ಪಲಿಲ್ಲ. ಎಂತಲೇ ಇವರು ಅಸಾಮಾನ್ಯರು. ಆದರೂ ಸಾಮಾನ್ಯರಂತೆ ಬಾಳಿದರು. ಜೀವನದ ಸರ್ವತೋಮುಖ ಸಾಧನೆಯ ಅನುಭವ ಅವರ್ಣನೀಯ. ಆದ್ದರಿಂದ ಶರಣರ ಕಾಯವೇ ಕೈಲಾಸ. ಅವರು ತಮ್ಮ ಭಾವಶಕ್ತಿಯಿಂದ ದಿವ್ಯ ಸಾಮ್ರಾಜ್ಯವನ್ನೇ ಸೃಷ್ಟಿಸಿದರು. ಬೃಹತ್ ಸಾಗರದಂತಿರುವ ಶರಣರ ವಚನಗಳು ರಾಶಿ ರಾಶಿ. ಅವು ನಮ್ಮ ಬದುಕಿಗೆ ಆಪ್ಯಾಯಮಾನ, ಮನಸ್ಸಿಗೆ ಮುದ ನೀಡುತ್ತವೆ, ಬುದ್ಧಿ ಮಂಗಲಮಯಗೊಳ್ಳುತ್ತದೆ. ಸಮೃದ್ಧವಾದ ವಚನ ಸಾಹಿತ್ಯ ನಾಡು, ನುಡಿ, ನೆಲ, ಜಲ, ಭಾಷೆಗಳನ್ನು ಶ್ರೀಮಂತಗೊಳಿಸಿವೆ. ಮಕ್ಕಳ ಸರ್ವಾಂಗೀಣ ವಿಕಾಸಕ್ಕೆ, ಹಿರಿಯರಿಗೆ ಆದರ್ಶ ಜೀವನ ಸಾಗಿಸಲಿಕ್ಕೆ, ಸ್ಮರಣಶಕ್ತಿ ವೃದ್ಧಿಗೆ, ಏಕಾಗ್ರ ಚಿತ್ತ ಹೊಂದಿ ಜೀವನದ ಸಾಧನೆಯ ಸಿದ್ಧಿ ಸಾಕ್ಷಾತ್ಕಾರಕ್ಕೆ ಕಾರಣವಾಗಿವೆ. ಇಂಥ ಸಾಹಿತ್ಯ ಸಿರಿಯಿಂದ ಹೃದಯ ಶ್ರೀಮಂತಗೊಳ್ಳುತ್ತವೆ. ಇಂಥ ಅಮೂಲ್ಯ ವಚನ ಸಿರಿಗಳನ್ನು ಪಡೆದ ನಾವೇ ಧನ್ಯರು. ಪಾವನ ಜೀವನಕ್ಕೆ ಅನುಭಾವ ಸಾಹಿತ್ಯದ ಸ್ಫೂರ್ತಿ, ಪ್ರೇರಣೆ ಪ್ರೋತ್ಸಾಹದಾಯಕವಾಗಿದೆ. ತಾವು ಇದುವರೆಗೆ ಶರಣರ ತತ್ವಚಿಂತನದ ಸತ್ಸಂಗದಲ್ಲಿ ಭಾಗವಹಿಸಿ ಅನುಭವವನ್ನು ಏಕಾಗ್ರ ಚಿತ್ತದಿಂದ ಆಲಿಸಿದಿರಿ. ಅಡಿಲೇಡಿನಲ್ಲಿ ಬಸವ ಜಯಂತಿ ಕಾರ್ಯಕ್ರಮವನ್ನು ಆಯೋಜಿಸಿದ ಸಮಸ್ತ ಬಸವಾಭಿಮಾನಿಗಳಿಗೂ ಸಮಸ್ತ ಶಿವಶರಣರ ಅನುಗ್ರಹ ಕೃಪೆ ಸದಾ ಇರಲೆಂದು ಶುಭ ಹಾರೈಸುವೆ. ನಿಮ್ಮ ಸಂಘಟನಾ ಶಕ್ತಿ ಬಲಿಷ್ಠವಾಗಿ ಬೆಳೆಯಲಿ, ಮನೆ ಮನಗಳಲ್ಲಿ ಬಸವತತ್ವ ಬೆಳಗಲಿ, ವಿಶ್ವವ್ಯಾಪಿಯಾಗಿ ಶರಣರ ಶುಭ ಸಂದೇಶ ಪಸರಿಸಲಿ. ತಾವು ಸಮುದ್ರದ ಆಚೆ ಹೋದರೂ ಬಸವತತ್ವದ ಅನುಭವವನ್ನು ನಿಲ್ಲಿಸಲಿಲ್ಲ. ತಮ್ಮ ಜೀವನವನ್ನು ಶರಣತತ್ವದಿಂದ ರೂಪಿಸಿಕೊಂಡವರು. ಎಂತಲೇ ನಿಮ್ಮ ಜೀವನ ಸಾರ್ಥಕಪೂರ್ಣ. ಈ ಕಾರ್ಯಕ್ರಮವನ್ನು ಆಯೋಜಿಸಿ ಯಶಸ್ವಿಗೊಳಿಸಿದ ಸಮಸ್ತ ಬಸವಾಭಿಮಾನಿಗಳಿಗೂ ಶರಣು ಶರಣಾರ್ಥಿ. ಎಡಿಲೇಡ್ನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದವರಿಗೂ, ಇದರಲ್ಲಿ ಭಾಗವಹಿಸಿದವರಿಗೂ, ಹಲವಾರು ರಾಷ್ಟ್ರಗಳಲ್ಲಿ ಬಸವ ತತ್ವಗಳನ್ನು ಪ್ರಚಾರ ಮಾಡುವಂಥವರಿಗೂ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ಕಾರ್ಯಕ್ರಮ ಪ್ರತಿ ವರ್ಷ ಮುಂದುವರಿಯಲಿ, ಪ್ರತಿ ತಿಂಗಳು ಮನೆ ಮನೆಗಳಲ್ಲಿ ಆಯೋಜಿತಗೊಂಡು ಮಕ್ಕಳಿಗೆ ಸುಸಂಸ್ಕಾರವಂತರನ್ನಾಗಿ ಮಾಡಲಿ ಎಂದು ನಾನು ಶುಭ ಹಾರೈಸುವೆ.